ಎಸ್ ಗಾಯ್ಸ್, ಇದಪ್ಪ ಮ್ಯಾಚ್ ಅಂತ ಹೇಳಿದೆ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ ಅಂತೂ ಸಿಕ್ಕಾಪಟ್ಟೆ ರೋಮಾಂಚನಕಾರಿ ಹಾಕೊಂಡು ಎಡ್ಜ್ ಬೆಸ್ಟಲ್ಲಿ ನಮ್ಮ ಇಂಡಿಯನ್ ಟೀಮು ಕೊನೆಯಲ್ಲಿ 5ನೇ ದಿನದ ಸತತ ಪ್ರಯತ್ನದ ಮೂಲಕ ನಮ್ಮ ಇಂಡಿಯನ್ ಟೀಮು ವಿಜಯ ಘೋಷಿತವಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೌಲಿಂಗ್ ಅಟ್ಯಾಕ್ ಅಂತೂ ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ದಿತ್ತು. ಈ ಬಾರಿ ಇಂಗ್ಲೆಂಡ್ ಟೀಮ್ದು ಏನೂ ಕೂಡ ಬೌಲಿಂಗ್ ಅಟ್ಯಾಕ್ ಇರಲಿಲ್ಲ. ಅದಕ್ಕಿಂತ ಬೆಸ್ಟ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ನ ಬೌಲಿಂಗ್ ಅಟ್ಯಾಕಿಂದ ಈ ಸೆಕೆಂಡ್ ಟೆಸ್ಟ್ನ ವಿನ್ ಆಗಿರೋದು. ಯಾವ ರೀತಿ ಸ್ಪೆಲ್ಲು ಮೊಹಮ್ಮದ್ ಸಿರಾಜ್ ಅವರು ಫಸ್ಟ್ ಇನ್ನಿಂಗ್ಸಲ್ಲಿ, ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಕಾಶ್ ದೀಪ್ ಅವರು 6-6 ವಿಕೆಟ್ಗಳನ್ನು ಮೂಲಕ ನಮ್ಮ ಇಂಡಿಯಾಗೆ ಒಂಥರ ಬೌನ್ಸ್ ಬ್ಯಾಕ್, ಅದೇ ರೀತಿ ಸೆಕೆಂಡ್ ಟೆಸ್ಟ್ನ ವಿನ್ ಆಗಲಿಕ್ಕೆ ಮೇನ್ ರೂವಾರಿ ಆದರು ಅಂತಲೇ ಹೇಳ್ಬೋದಾಗಿದೆ. ಏನೇನೆಲ್ಲ ಆಯಿತು, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಯಾವ ರೀತಿ ಕೊಲ್ಯಾಪ್ಸ್ ಆಯಿತು ಇಂಗ್ಲೆಂಡ್ ಟೀಮು ಡೇ ಫಿಫ್ತಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮತ್ತು ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಬರೋದಾದ್ರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಲ್ಲಿ ಮೊದಲೇದಾಗಿ ನಿನ್ನೆ ಆಟ ಆಡ್ತಿರುವಂಥ ಜೋ ರೂಟ್ ಅವರು ಏನು ವಿಕೆಟ್ ಆಗಿದ್ರು, ಓಲಿ ಪಾಪ್ ಅವರು ಅದೇ ರೀತಿಯಾಗಿ ಮೇನ್ ಹಾಕೊಂಡು ಓಲಿ ಪಾಪ್ ಅವರು ಸ್ಟ್ಯಾಂಡ್ ಹಾಕೊಂಡಿರೋದು, ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಓಲಿ ಪಾಪ್ ಅವರು ಅವ್ರದ್ದೇ ಮೇನ್ ಇಂಗ್ಲೆಂಡ್ ಟೀಮ್ಗೆ ಬ್ಯಾಟಿಂಗ್ ರೂವಾರಿ ಆಗ್ತಿದ್ರು. ಯಾಕಪ್ಪ ಅಂತ ಹೇಳಿದ್ರೆ ಅರ್ಲಿ ಬ್ರೇಕ್ ಥ್ರೂಗಳನ್ನು ತೆಗೆದುಕೊಳ್ಳಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಆಫ್ the ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ತನಕ ಕೂಡ ಸಿಕ್ಕಾಪಟ್ಟೆ ಹೆವಿ ರೇನ್ಸ್ ಆಗ್ತಿರೋದ್ರಿಂದ ಎಡ್ಜ್‌ಬ್ಯಾಸ್ಟನ್ನಲ್ಲಿ ಸ್ವಲ್ಪ ಮ್ಯಾಚ್ ಸ್ಟಾರ್ಟ್ ಆಗೋದು ಕೂಡ ಡಿಲೇ ಆಯಿತು. ಆದರೂ ಕೂಡ ನನ್ನ ಪ್ರಕಾರ ಮ್ಯಾಚ್ ಸ್ಟಾರ್ಟ್ ಆಗಲ್ವೇನೋ ಅಂದ್ಕೊಂಡಿದ್ದೆ. ಒಟ್ಟಿನಲ್ಲಿ ಸಸ್ಪೆಂಡ್ ಏನಾದರೂ ಮಾಡಿಬಿಡ್ತಾರೋ ಅಥವಾ ವೈಟ್ ವಾಶ್ ಅಂದರೆ ಮ್ಯಾಚ್ ಕ್ಯಾನ್ಸಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ನೆಕ್ಸ್ಟ್ ಅಲ್ಲಿ ಅಂತೂ ಸ್ಟಾರ್ಟ್ ಆಯಿತು ಮ್ಯಾಚು. ಅಲ್ಲಿಂದ ಸ್ಟಾರ್ಟಲ್ಲೇ ಸಿಕ್ಕಾಪಟ್ಟೆ ಬೇಗನೆ ಬ್ರೇಕ್ ಥ್ರೂಗಳನ್ನ ತಂದುಕೊಟ್ರು. ಮೇನ್ ಹಾಕೊಂಡು ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಓಲಿ ಪೋಪ್ ಅವ್ರನ್ನ ಇಬ್ಬರನ್ನೂ ಕೂಡ ಇಲ್ಲಿ ಆಕಾಶ್ ದೀಪ್ ಅವರು ಯಾವ ರೀತಿ ಸ್ವಿಂಗ್ ಆಗ್ತಿತ್ತು ಅಂತ ಹೇಳಿದ್ರೆ ಆಕಾಶ್ ದೀಪ್ ಒಬ್ಬರದ ಬಾಲ್ ಯಾವ ರೀತಿ ಭುವನೇಶ್ವರ್ ಕುಮಾರ್ ಅವ್ರದ್ದು ಆ ಪಾಕಿಸ್ತಾನ್ ಮ್ಯಾಚಲ್ಲಿ ಯಾವ ರೀತಿ ಸ್ವಿಂಗ್ ಆಗ್ತಿತ್ತು ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಹಾಕೊಂಡು ಆಕಾಶ್ ದೀಪ್ ಅವ್ರದ್ದು ಕೂಡ ಆಲಿ ಪಾಪ್ ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವ್ರಿಗೆ ಯಾವ ರೀತಿ ಒಂದು LBW ಅದೇ ರೀತಿಯಾಗಿ ಒಂದು ಬೋಲ್ಡ್ ಆಗಿರೋ ಬಾಲ್ನ ನೋಡಿದ್ರೆ ಯಾವ ರೀತಿ ಆಫ್ ಸ್ಟಂಪಿಂದ ಲೆಗ್ ಸ್ಟಂಪ್ಗೆ ಆ ರೀತಿ ಸೈಕ್ ಅಂತ ಹೋಗ್ತಿರೋದು ಆ ಬಾಲ್, ಆ ರೀತಿ ಕ್ಲಾಸಿಕ್ ಹಾಕೊಂಡು ಸ್ವಿಂಗ್ ಬಾಲ್ನ ಇಲ್ಲಿ ಆಕಾಶ್ ದೀಪ್ ಅವರು ಪ್ರೊವೈಡ್ ಮಾಡೋದಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಆಕಾಶ್ ದೀಪ್ ಅವರು ನಿನ್ನೆ ಮ್ಯಾಚಲ್ಲಿ ಸಾಲಿಡ್ ಅಂದ್ರೆ ಏನು ಅವ್ರದ್ದು ಈ ಬಾರಿ ಟೆಸ್ಟ್ ಫಾರ್ಮೆಟಲ್ಲಿ ಆ ರೀತಿ ಸ್ವಿಂಗ್ ಡೆಲಿವರ್ಸ್ನ ಯಾರು ಕೂಡ ಇನ್ನೂ ಹಾಕಲಿಲ್ಲ. ಸಿರಾಜ್ ಅವ್ರದ್ದೊಂದು ಫಸ್ಟ್ ಇನ್ನಿಂಗ್ಸಲ್ಲಿ ಒಂದು ಬಿದ್ದದಷ್ಟೇ ಕೊನೆಯಲ್ಲಿ ಬಶೀರ್ಗೆ ಹೊಸ ನ್ಯೂ ಬಾಲಲ್ಲಿ. ಆದರೆ ಆಕಾಶ್ ದೀಪ್ ಅವ್ರದ್ದು ನಿನ್ನೆ ಫಸ್ಟ್ ಅಟೆಂಪ್ಟಲ್ಲೇ ಫಸ್ಟ್ ಇದರಲ್ಲಿ ಸೆಷನಲ್ಲಿ ಕೂಡ ಈ ರೀತಿ ತಿರುಗ್ತಿತ್ತು ಅಂತ ಹೇಳಿದ್ರೆ ಯಾವ ರೀತಿ ಅವ್ರದ್ದು ಬೌಲಿಂಗ್ ಶೈನಿ ಸೈಡಿಂದ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗ್ತಿತ್ತು ಅಂತಲೇ ಹೇಳ್ಬೋದಾಗಿದೆ ಬೌಲಿಂಗು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಹ್ಯಾರಿ ಬ್ರೂಕ್ ಅವರು 23 ರನ್ಗೆ ಆಕಾಶ್ ದೀಪ್ ಅವರಿಗೆ LBW ಆದರು. ಅದೇ ರೀತಿಯಾಗಿ ಓಲಿ ಪೋಪ್ ಅವರು ಕೂಡ ಬೋಲ್ಡ್ ಆದರು 24 ರನ್ಗೆ. ಅದರ ನಂತರ ಬೆನ್ ಸ್ಟೋಕ್ಸ್ ಅದೇ ರೀತಿಯಾಗಿ ಜೆಮಿ ಸ್ಮಿತ್ ಅವರು ಮೇನ್ ಹಾಕೊಂಡು ಇವರಿಬ್ಬರೇ ಸ್ವಲ್ಪ ಕಾಡಿದ್ದು ನಮ್ಮ ಇಂಡಿಯನ್ ಟೀಮ್ಗೆ ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಜೆಮಿ ಸ್ಮಿತ್ ಅವರಂತೂ ವಿಕೆಟ್ ಕೊಡ್ಲಿಕ್ಕೆ ಹೋಗಲ್ಲ. ಪ್ರತಿ ಫಸ್ಟ್ ಇನ್ನಿಂಗ್ಸಲ್ಲೂ ಕೂಡ 184 ಏನೋ not out ಹಾಕೊಂಡಿದ್ರು. ಈ ಇನ್ನಿಂಗ್ಸು ಕೂಡ ಸಿಕ್ಕಾಪಟ್ಟೆ ಕೊನೆ ತನಕ ಕೂಡ ಇವರೇ ಮೇನ್ ಹಾಕೊಂಡು ನಮ್ಮ ಇಂಡಿಯಾಗೆ ಸ್ವಲ್ಪ ಕಾಡ್ತಾ ಇದ್ದದ್ದು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ರನ್ಸ್ ಅಂತೂ ಹ್ಯೂಜ್ ಸ್ಕೋರ್ ಬೋರ್ಡ್ ಇರೋದ್ರಿಂದ ನನ್ನ ಪ್ರಕಾರ ಹೊಡಿಲಿಕ್ಕಂತೂ ಆಗಲ್ಲ, ಆದರೂ ಕೂಡ ಡ್ರಾಗೆ ಸಿಕ್ಕಾಪಟ್ಟೆ ಈಸಿಯಾಗಿ. ಯಾಕಪ್ಪ ಅಂತ ಒಂದು ಕಡೆ ಮಳೆ ಬಂದಿರೋದ್ರಿಂದ ಒಂದು ಸೆಷನ್ ನನ್ನ ಪ್ರಕಾರ ಒಂದು ಅರ್ಧ ಸೆಷನ್ ಅಂತೂ ಉಡೇಸ್ಕೊಂಡು ಹೋಗಿರೋ ಥರ ಆಗಿತ್ತು ನಮ್ಮ ಇಂಡಿಯನ್ ಟೀಮ್ಗೆ. ಅದೇ ರೀತಿಯಾಗಿ ಇಲ್ಲೇನಾದರೂ ಆಗ್ತದೇನೋ ಅಂತ ನೋಡಿದಾಗ್ಲೂ ಕೂಡ ಮೇನ್ ಹಾಕೊಂಡು ಈ ಜೆಮಿ ಸ್ಮಿತ್ ಅವರು ಒಂದು ಸಿಕ್ಕಾಪಟ್ಟೆ ಕಾಡ್ತಾ ಇದ್ರು ಅಂತಲೇ ಹೇಳ್ಬೋದಾಗಿದೆ. ಅದರ ನೆಕ್ಸ್ಟ್ ಅಂತೂ ಬೆನ್ ಸ್ಟೋಕ್ಸ್ ಅವರೊಂದು ವಾಷಿಂಗ್ಟನ್ ಸುಂದರ್ ಅವರ LBW ಬಲೆಗೆ ಬಿದ್ದರು ಅಂತಲೇ ಹೇಳ್ಬೋದಾಗಿದೆ. ಸ್ಪಿನ್ನರ್ಸ್ಗಳಿಗೂ ಸ್ವಲ್ಪ ಟರ್ನ್ ಸಿಗ್ತಾ ಇತ್ತು ಅಷ್ಟೇ ಬಿಟ್ಟರೆ, ಆದರೂ ಕೂಡ ಅಟ್ಯಾಕ್ ಬ್ಯಾಟರ್ಸ್ಗಳಿರೋದ್ರಿಂದ ಇಂಗ್ಲೆಂಡ್ ಟೀಮ್ ಸಿಕ್ಕಾಪಟ್ಟೆ ಅಟ್ಯಾಕಿಂಗ್ ಆಗಿ ಆಟ ಆಡ್ತಿತ್ತು. ಎಷ್ಟೇ ಆದರೂ ಕೂಡ ವಿನ್ ಕಡೆನೇ ಅಪ್ರೋಚ್ ಕಡೆನೇ ಹೋಗ್ತಾ ಇತ್ತು. ಕೊನೆಯಲ್ಲಿ ಸ್ವಲ್ಪ ಡಿಫೆನ್ಸ್ ಕಡೆ ಹೋದ್ರು ಕೂಡ ಬಂದವರು ಕೂಡ ಹೊಡಿಲಿಕ್ಕೆ ಹೋಗ್ತಾ ಇದ್ದದ್ದು. ಒಟ್ಟಿನಲ್ಲಿ ಹೋಗುವಂಥ ಮ್ಯಾಚ್ ಹೋಗ್ತಾನೆ ಇರಲಿ. ಅದೇ ರೀತಿಯಾಗಿ ಎಷ್ಟು ರನ್ಸ್ ಆಗುತ್ತೋ ಅಷ್ಟು ಸ್ಕೋರ್ ಬೋರ್ಡ್ನ ತೆಗೆದುಕೊಂಡೇ ಹೋಗುವಂತ. ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವರು 33 ರನ್ಗೆ LBW ಬಲೆಗೆ ಬಿದ್ದರು ವಾಷಿಂಗ್ಟನ್ ಸುಂದರ್ ಅವ್ರದ್ದು. ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವರು ಕೂಡ ಇಲ್ಲಿ 33 ರನ್ಗೆ ಔಟ್ ಆದ ತಕ್ಷಣ ಜೆಮಿ ಸ್ಮಿತ್, ಅದೇ ರೀತಿ ಕ್ರಿಸ್ ವೋಕ್ಸ್, ಎಸ್ ಕ್ರಿಸ್ ವೋಕ್ಸ್ನ ಫಸ್ಟ್ ಟೆಸ್ಟಲ್ಲಿ ಯಾವ ರೀತಿ ಕಾಡಿದ್ರು ಅದೇ ರೀತಿಯಾಗಿ ಸೆಕೆಂಡ್ ಟೆಸ್ಟಲ್ಲಿ ಕಾಡಲಿಲ್ಲ. ಬೇಗನೆ ಪ್ರಸಿದ್ಧ ಕೃಷ್ಣ ಅವರವರಿಗೆ ಸಿರಾಜ್ ಅವ್ರಿಗೆ ಕ್ಯಾಚ್ ಕೊಟ್ಟು ಹೋಗಿರೋದು. ಸಿಕ್ಕಾಪಟ್ಟೆ ಅನ್ಯವನ್ ಬೌನ್ಸ್ನ ಅಲ್ಲಿ ಪ್ರೊವೈಡ್ ಮಾಡಿರೋದು ಪ್ರಸಿದ್ಧ ಕೃಷ್ಣ ಅವರು. ಮೇನ್ ಹಾಕೊಂಡು ಜೆಮಿ ಸ್ಮಿತ್ ಅವರು, ಅದೇ ರೀತಿಯಾಗಿ ಕ್ಯಾಟ್ಸ್ ಅವರು, ಇವರಿಬ್ಬರು ಸ್ವಲ್ಪ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು. ಇವರಿಬ್ಬರದ್ದು ಮೇನ್ ಹಾಕೊಂಡು ಜೆಮಿ ಸ್ಮಿತ್ ಅವ್ರಿಗೆ ಒಂದೇ ಸಲ ಕೂಡ ಬೌನ್ಸರ್ನ ಹಾಕೊಂಡು ಟ್ವಿಸ್ಟ್ ಕೊಟ್ಕೊಂಡು ಆಕಾಶ್ ದೀಪ್ ಅವರು ಈಸಿಯಾಗಿ ಮೇನ್ ಹಾಕೊಂಡು ಪಾಯಿಂಟ್ಸಲ್ಲಿ ಫುಲ್ ಹೊಡಿಲಿಕ್ಕೆ ಹೋಗ್ಕೊಂಡು ಅಲ್ಲಿ ಸ್ಲೋ ರನ್ಗೆ ವಿಕೆಟ್ನ ಒಪ್ಸಿರೋದು. ವಾಷಿಂಗ್ಟನ್ ಸುಂದರ್ ಅವರು ಸಾಲಿಡ್ ಕ್ಯಾಚ್ನ ಹಿಡಿದಿರೋದು. ಇಲ್ಲಿಂದಂತೂ 5 ವಿಕೆಟ್ 5 ಬಾಲ್ನ ತೆಗೆದಿರೋದು ಅಂತಲೇ ಹೇಳ್ಬೋದಾಗಿದೆ. ಆಕಾಶ್ ದೀಪ್ ಅವರು ಸಾಲಿಡ್ ಕಮ್ ಬ್ಯಾಕ್ ಈ ಬಾರಿಯ ಟೆಸ್ಟ್ ಫಾರ್ಮೆಟ್ ಅಲ್ಲಿ. ಮೇನ್ ಹಾಕೊಂಡು ನೆಕ್ಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಆಟ ಆಡ್ತಾರೆ, ಯಾರ್ಯಾರು ಪ್ಲೇಯಿಂಗ್ 11, ಬೂಮ್ರಾ, ಸಿರಾಜ್, ಆಕಾಶ್ ದೀಪ್, ಇವು 3 ಜನರು ಬೌಲಿಂಗ್ ಅಟ್ಯಾಕ್ ಇಂಡಿಯಾಗಂತೂ ಟಾಪ್ ನಾಕ್ ಅಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಜೆಮಿ ಸ್ಮಿತ್ ಅವರು 88 ರನ್ಸ್ಗೆ ಔಟ್ ಆಗಿರೋದು ಆಕಾಶ್ ದೀಪ್ ಅವರಿಗೆ 5 ವಿಕೆಟ್ ಆಯಿತು. ಅದೇ ರೀತಿ ಕ್ಯಾಟ್ಸ್ ಅವರು ಕೂಡ ಆಕಾಶ್ ದೀಪ್ ಅವ್ರಿಗೆ ಕೊನೆಯ ವಿಕೆಟ್ ಕ್ಯಾಟ್ಸ್ ಅವ್ರದ್ದು ಬಿದ್ದಿರೋದು. ಟೊಂಗಿ ಅವರು ಕೂಡ ಬೇಗನೆ ಔಟ್ ಆದರು ರವೀಂದ್ರ ಜಡೇಜಾ ಅವರವರಿಗೆ. ಯಾವ ರೀತಿ ಕ್ಯಾಚ್ ಹಿಡಿದಿರೋದು ನಮ್ಮ ಮಿಯಾ ಬಾಯ್ ಅವರು, ಸಾಲಿಡ್ ಇವ್ರದ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯ್ತಿತ್ತು ಗೈಸ್. ಲಿಟ್ರ ಹೇಳ್ಬೇಕು ಅಂದ್ರೆ ಟೊಂಗಿ ಅದೇ ರೀತಿಯಾಗಿ ಕ್ಯಾಟ್ಸ್ ಅವ್ರದ್ದು ಸಾಲಿಡ್ನ ಕ್ಯಾಚ್ನ ಹಿಡಿದಿರೋದು ಇಲ್ಲಿ ಮೇನ್ ಹಾಕೊಂಡು ಮೊಹಮ್ಮದ್ ಸಿರಾಜ್ ಅವರು ಅಂತಾನೆ ಹೇಳ್ಬೋದಾ. ಇದು ಯಾವ ರೀತಿ ಕ್ಯಾಚ್ನ ಹಿಡಿದಿರೋ ಅಂತ ಹೇಳಿದ್ರೆ ಅನ್ಬಿಲೀವಬಲ್ ಕ್ಯಾಚ್, ಸಿಂಗಲ್ ಹ್ಯಾಂಡೆಡ್ಲಿ ಹಿಡಿದಿರುವಂಥ ಕ್ಯಾಚ್, ಅದು ಕೂಡ ಕವರ್ಸ್ ಅಲ್ಲಿ ಸಾಲಿಡ್ ಕ್ಯಾಚ್ನ ಹಿಡಿದವರು. ಜಡೇಜಾನೇ ಒಂಥರ ಜಡೇಜಾ ತರ ಹಿಡಿದಿರುವಂಥ ಕ್ಯಾಚ್ ಅಂತಾನೆ ಹೇಳ್ಬೋದಾ ಇದೆ ಸಿರಾಜ್ ಅವರು. ಇದಕ್ಕೂ ಮೊದಲಾಗಿ ಒಂದು ಸಿಕ್ಕಾಪಟ್ಟೆ ಹೈಟ್ ಹೋಗಿರುವಂಥ ಕ್ಯಾಚ್ನ ಕೂಡ ಡ್ರಾಪ್ ಮಾಡಿದ್ರು. ಹಿಂದೆ ಹೋಗ್ಕೊಂಡು ಹಿಡಿಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋದಂತ ಹೌದು, ಅದು ಕೂಡ ಡ್ರಾಪ್ ಔಟ್ ಮಾಡಿದ್ರು. ಇವಾಗಂತೂ ನನ್ನ ಪ್ರಕಾರ ನಮ್ಮ ಇಂಡಿಯನ್ ಟೀಮು ಆನ್ ಟಾಪಲ್ಲಿ ಇರೋದಂತೂ ಹೌದು. ಕ್ಯಾಟ್ಸ್ ಅವರ ವಿಕೆಟ್ ಹೋದ್ಮೇಲಂತೂ ಶುಭ್ಮನ್ ಗಿಲ್ ಅವರು ಕೊನೆಯಲ್ಲಿ ಕ್ಯಾಚ್ನೇ ತಗೊಂಡ್ರು. ನಮ್ಮ ಇಂಡಿಯನ್ ಟೀಮ್ ಅಂತೂ ಎಡ್ಜ್ ಬೆಸ್ಟ್ನಲ್ಲಿ ಇಂಗ್ಲೆಂಡ್ನ ಮಣಿಸಿದೆ ಅಂತಾನೆ ಹೇಳ್ಬೋದಾಗಿದೆ ಸೆಕೆಂಡ್ ಟೆಸ್ಟಲ್ಲಿ. ಇದಂತೆಲ್ಲ ಸಾಲಿಡ್ ನಮ್ಮ ಇಂಡಿಯಾ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎರಡೂ ಕೂಡ ಆನ್ ಟಾಪಲ್ಲಿ ಇರುವಂಥದ್ದು ಇಂಗ್ಲೆಂಡ್ನ ಮಣಿಸ್ಲಿಕ್ಕೆ. ಅದರಲ್ಲಂತೂ ಇಂಗ್ಲೆಂಡಲ್ಲಿ ಅದು ಡೇ 5 ಅಲ್ಲಿ ಹೋಗ್ಕೊಂಡು ಇಂಗ್ಲೆಂಡ್ನ ಸೋಲ್ಸೋದು ಸಿಕ್ಕಾಪಟ್ಟೆ ಕಷ್ಟ ಅಂತಾನೆ ಹೇಳ್ಬೋದಾಗಿದೆ. ಈ ಸಿಕ್ಕಾಪಟ್ಟೆ ದಾಖಲೆಗಳು ಕ್ರಿಯೇಟ್ ಆಗಿ ಶುಭ್ಮನ್ ಗಿಲ್, ಆಕಾಶ್ ದೀಪ್, ಅದೇ ರೀತಿ ಸಿರಾಜ್ ಅವರು, ಇವು 3 ಜನ ಇಂಡಿಯಾದ ಮೇನ್ ಪಿಲ್ಲರ್ಸ್ ಅಂತಾನೆ ಹೇಳ್ಬೋದು ಸೆಕೆಂಡ್ ಟೆಸ್ಟಲ್ಲಿ. ಆಕಾಶ್ ಅವರು 6 ವಿಕೆಟ್, ಅದೇ ರೀತಿಯಾಗಿ ಸಿರಾಜ್ ಅವರು 6 ವಿಕೆಟ್ ಫಸ್ಟ್ ಇನ್ನಿಂಗ್ಸಲ್ಲಿ. ಶುಭ್ಮನ್ ಗಿಲ್ ಅವರು 500 ಚಿಲ್ಲರೆ ರನ್ಸ್ನ ಹೊಡೆದಿರೋದು ಈ ಸೆಕೆಂಡ್ ಟೆಸ್ಟಲ್ಲಿ ಅದೇ ರೀತಿಯಾಗಿ ಫಸ್ಟ್ ಟೆಸ್ಟ್ ಅದೇ ಸೆಕೆಂಡ್ ಟೆಸ್ಟ್ ಎರಡು ಕೂಡಿಸ್ಕೊಂಡು ಕೂಡ ಸಿಕ್ಕಾಪಟ್ಟೆ ದಾಖಲೆಗಳು ಕ್ರಿಯೇಟ್ ಆಗಿದೆ. ಏನೇನು ದಾಖಲೆಗಳು ಕ್ರಿಯೇಟ್ ಆಗಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತೇನೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಇತ್ತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.